ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರುತಿ ಚರಂತ್ರಿಮಠ್. ಹೇಗಿದ್ರ ಸ್ನೇಹಿತರೆ? ಚೆನ್ನಾಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ರ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೇನೆ. ಇವತ್ತಿನ ಎಪಿಸೋಡ್ ಅಲ್ಲಿ ಆ ನಾವು ಕಳೆದ ಎಪಿಸೋಡ್ ಅಲ್ಲಿ ತಟ್ಟೊಡು ಬಗ್ಗೆ ನಿಮ್ಗೆ ಮಾಹಿತಿ ಹೇಳಿದ್ದೇನೆ. ತಟ್ಟೊಡುವುದಲ್ಲಿ ಹೇಗ್ ನಿಂದಿರ್ಬೇಕು, ಹೇಗಿಲ್ಲ ಅಂತ ಅದ್ರ ಬಗ್ಗೆ ನಿಮ್ಗೆ ಮಾಹಿತಿ ಕೊಟ್ಟಿದ್ದೇನೆ. ತಟ್ಟಡುವನ್ನು ಯಾವ ರೀತಿಯಲ್ಲಿ ಮಾಡ್ಕೊಡುವುದನ್ನ ನಿಮ್ಗೆ ತಿಳಿಸ್ಕೊಡ್ತೇನೆ. ಹೌದಾ? ನಾವು ತಟ್ಟಡುವುದಲ್ಲಿ ನಾವು ಶೊಲ್ಕೊಟ್ ಅಂದ್ರೆ ಆ ತಾಳ ಹಾಕುವುದು ಅಂತಾರೆ ನಮ್ಗೆ. ಶೊಲ್ಕೊಟ್ ಯಾವ್ದು ಬರ್ತಪ್ಪ ಅಂದ್ರೆ ತೈ ಯಾ ತೈ. ಅದ್ರ ಶೊಲ್ಕೊಟ್ ಏನದಪ್ಪ ಅಂದ್ರೆ ತಟ್ಟಡು, ಶೊಲ್ಕೊಟ್ ಏನಪ್ಪಾ ಅಂದ್ರೆ ತೈ ಯಾ ತೈ. ಓಕೆ, ನಾವು ಆ ನಾಲ್ಕನೇ ಭಾಗದಲ್ಲಿ ಹೇಗ್ ನಿಂದಿರ್ಬೇಕಂತ ತೋರ್ಸ್ಕೊಟ್ಟಿದ್ದೆ. ಈಗ ನಾವು ಐದನೇ ಭಾಗದಲ್ಲಿ ನಾವು ನಿಂತಿ ನಾವ್ ಯಾವ ರೀತಿ ಮಾಡೋದನ್ನ ತೋರ್ಸ್ಕೊಡ್ತೀನಿ. ಓಕೆನಾ? ರೆಡಿ? ಈ ತರ ನಾವು ಸ್ವಲ್ಪ ಇಲ್ಲಿ ಗ್ಯಾಪ್ ಕೊಡ್ಬೇಕು ನಾವು ಅರೆಮಂಡಲದಲ್ಲಿ. ಇದು ನಾವು ಅರೆಮಂಡಲ ಅಂತೀವಿ. ನಾವ್ ಎರಡು ಕೈಗಳನ್ನ ಹಿಂದಿಟ್ಕೊಂಡು ಯಾವ ರೀತಿ ಇರ್ಬೇಕಾದ್ರೆ ಈ ತರ ನಾವು ಈ ತರ ಕೈಲಿ ಟಚ್ ಆಗಿರ್ಬೇಕು. ನಾವು ಈ ತರ ನಾವು ಬಂದಿರ್ಬೇಕಿಲ್ಲಿ. ಬಂದ್ ನೀವು ಚೆನ್ನಾಗಿ ನಿಂದಿರ್ತೀರ ಅಂತ ಅನ್ಕೊಂಡಿದ್ದೀನಿ. ಈ ತರ ನಿಂದಿರ್ಬೇಕು ನೋಡಿ. ಈ ತರ ನಿಂತ್ ಬಳಕ ನಾನು ಶೊಲ್ಕಟ್ ಹೇಳಿದ್ನಲ್ಲ, ತೈಯಾ ತೈ. ಓಕೆ, ಸ್ಟಾರ್ಟ್ ಮಾಡೋಣ. ಫಸ್ಟ್ ಒನ್ ರೈಟ್ ಹೊಡಿಬೇಕು, ಆಮೇಲೆ ಲೆಫ್ಟ್ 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 ಹೊಡಿಬೇಕು. First one one, second one left two. ಓಕೆನಾ? ನಾವು ಕಾಲನ್ನ ಈ ತರ ಬಡಿಯೋದು ರಾಂಗ್ ಆಗುತ್ತೆ. ಈ ತರ ಅಲ್ಲ, ನಾವು ಈ ತರ ಇದ್ದಾಗ ಎತ್ತಿ ಈ ತರ ಟ್ಯಾಪ್ ಹೊಡಿಬೇಕು. ಓಕೆನಾ? ನಮ್ ಕಾಲ್ ಕಾಣಿಸ್ತಾ ಇಲ್ಲ ನೋಡ್ರಿ, ನೀವು ಕಾಣಿಸ್ತಿದೆ ಇಲ್ಲ? ಓಕೆ, ಸ್ಟಾರ್ಟ್ ಮಾಡೋಣ. ನಿಮ್ ಕಾಲಷ್ಟೇ ಮಾಡೋ ತೋರಿಸ್ತೀನಿ ನೋಡ್ರಿ, ನೋಡ್ಕೊಳ್ಳಿ. Okay, ready? One two three start. ತೈ ಯಾ ತೈ ತೈ ಯಾ ತೈ ತೈ ಯಾ ತೈ ತೈ ಯಾ ತೈ ತಮ್. ನಾವು ತಟ್ಟಡುವುದಲ್ಲಿ ನಿಮ್ಗೆ ನಾವು ಇದರಲ್ಲಿ ಮಧ್ಯಮ ಧೃತ, ಮಧ್ಯಮ ವಿಳಂಬ, ಮಧ್ಯಮ ಧೃತ. ವಿಳಂಬ ಅಂದಾಗ ಸ್ಲೋ ಆಗಿ ಹೇಳ್ತೀವಿ, ತೈ ಯಾ ತೈ. ಮಧ್ಯಮ ಬಂದಾಗ ಸ್ವಲ್ಪ ಫಾಸ್ಟ್, ತೈ ಯಾ ತೈ ಯಾ ತೈ. ಧೃತ ಬಂದಾಗ ಫಾಸ್ಟ್ ಹೇಳ್ತೀವಿ, ತೈಯ ತೈ ತೈಯ ತೈ ತೈಯ ತೈ ತೈಯ ತೈ ತೈಯ ತೈ ತೈಯ ತೈ. ಲಾಸ್ಟ್ ಒನ್ ತೈಯ ತೈ ತೈಯ ತೈ ತಾಮ್. ನಾವು ಮಧ್ಯಮ ವಿಳಂಬ ಮಧ್ಯಮ ಧೃತ. ವಿಳಂಬ ಬಂದಾಗ ಸ್ಲೋ ಇರ್ತದ, ಮಧ್ಯಮ ಬಂದಾಗ ಸ್ವಲ್ಪ ಲಾಸ್ಟ್ ಸ್ವಲ್ಪ ಫಾಸ್ಟ್ ಇರ್ತದ, ಧೃತ ಬಂದಾಗ ನಾವು ಫಾಸ್ಟ್ ಮಾಡಿ ಧೃತ ಬಂದ ಆಮೇಲೆ ನಾವು ವಿಳಂಬ ವಿಳಂಬಕ್ಕೆ ಹೋಗ್ತೀವಿ. ವಿಳಂಬ ಅಂದ್ರೆ ಸ್ಲೋ ಆದಾಗೆ ಬಂದು ನಾವು ಅಲ್ಲಿ ಎಂಡ್ ಮಾಡ್ಬೇಕು. ಈ ನಾವು ಮಧ್ಯ ಮಧ್ಯಮ ವಿಳಂಬ, ಮಧ್ಯಮ, ದ್ರುತದಲ್ಲಿ ನಾವು ಹಾಕೋಣ ಬನ್ನಿ. ಓಕೆ, ಸ್ಟಾರ್ಟ್ ಮಾಡೋಣ. ತೈ ಯಾ ತೈ ತೈ ಯಾ ತೈ ತೈ ಯಾ ತೈ ತೈ ಯಾ ತೈ. ಮಧ್ಯಮ ತೈ ಯಾ ತೈ ತೈ ಯಾ ತೈ ತೈ ಯಾ ತೈ ತೈ ಯಾ ತೈ. ದ್ರುತ ತೈಯ ತೈ ತೈಯ ತೈ ತೈಯ ತೈ ತೈಯ ತೈ ತೈಯ ತೈ ತೈಯ ತೈ. ಆಮೇಲೆ ನಾವು ಧೃತಕ್ಕೆ ಬರ್ಬೇಕು. ತೈ ಯಾ ತೈ ತಾಮ್. ನಾವು ತಾಮ್ ಎಲ್ಲ ಗಣ ನಾವು ತಾಮಲ್ಲಿ ಸಮಪಾದದಲ್ಲಿ ನಿಂದಿರ್ಬೇಕು. ಇವತ್ತಿನ ವೆಬ್ಸೈಟ್ ಅಲ್ಲಿ ನೀವು ತಟ್ಟಡುವುದು ಫಸ್ಟ್ ಸ್ಟೆಪ್. ತಟ್ಟಡುವುಗಳಲ್ಲಿ ಇದು ನಾವು ಮೊದಲೇ ಮಾಡುವುದು ತಟ್ಟಡು. ಇದರಲ್ಲಿ ನಾವು ಎಂಟು ಪ್ರಕಾರಗಳಿವೆ. ನಾವು ಮಾಡೋದು ಇಲ್ಲಿ ನಾವು ಐದೇ ಪ್ರಕಾರವಾಗಿ ಮಾಡ್ತೇವೆ. ಫಸ್ಟ್ ಸ್ಟೆಪ್ ಒಂದ್ಸಲಿ ಪಡೆಯೋದು, ಆಮೇಲೆ ಎರಡನೇ ಸ್ಟೆಪ್ ಎರಡ್ ಸಲ ಬರೆಯೋದು, ಒಂದ್ಸಲ ಎರಡ್ ಸಲ ಬಿಡಿಯೋದು. ಸೆಕೆಂಡ್ ಸ್ಟೆಪ್ ಅನ್ನ ತಿಳಿಸ್ಕೊಡ್ತೀನಿ. ಧನ್ಯವಾದಗಳು.